Hi friends, welcome to Chethana R vlogs. ನಮ್ಮ ಗುಂಡ ಏನೋ ಮಾಡ್ತಾ ಇದೆಯಾ ಗುಂಡ? ಹಾಯ್ ಗುಂಡು, ಹಾಯ್. ಮನೇಲಿರೋದು ಪಾತ್ರೆ ಸಾಮಾನು ಎಲ್ಲ, ಪ್ಲಾಸ್ಟಿಕ್ ಚಂಬು, ಲೋಟ, ಸ್ಪೂನು, ತಟ್ಟೆ ಯಾವುದು ಬಿಡಲ್ಲ. ಎಲ್ಲ ತೆಗೆದು ಎಲ್ಲ ಚೆಕ್ ಮಾಡ್ತಾನೆ, ಎಲ್ಲ ಎಲ್ಲೆಲ್ಲಿ ಏನೇನೈತೆ ಅಂತ. ಹಾಯ್ ಗುಡ್ಡು, ಇಲ್ಲ ಅಡಿಲಿ. ಏನು ಮಾಡ್ತಿದ್ಯಪ್ಪ? ಅಬ್ಬಾ, ಅಯ್ಯ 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 ಅಯ್ಯ. ಹಾಯ್ ಓಯ್, ಹಲೋ ಅನು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಆಫ್ ಮಾಡಿಬಿಡ ಗುಡ್ಡ, ಅದೇ ಕೊಡ್ತೀನಿ. ಆಫ್ ಮಾಡಿದರೆ ಮೊಬೈಲ್ ಆಫ್ ಮಾಡ್ತಾನೆ ಕ್ಯಾಮ್ರಾನ. I I I I I I I I I ಗುಡ್ಡ, ಓಯ್ ಗುಂಡು. ನಮ್ಮ ಗುಂಡಿಗೆ ಈಗ ಒಂದು ವರ್ಷ, ವರ್ಷದ ಮೇಲೆ ಒಂದು ತಿಂಗಳು 25 ದಿವಸ. ಯಾವಾಗಲೂ ಹಿಂಗೆ ಓಡಾಡ್ತಾ ಇರ್ತದೆ, ಆಟ ಆಡ್ತಾ ಇರ್ತದೆ. ಏನು ಕಾಟ ಇಲ್ಲ, ತೀಟೆ ಇಲ್ಲ. ವಿಡಿಯೋ ಆನ್ ಮಾಡಿದ್ರೆ ಆಫ್ ಮಾಡ್ತದೆ, ಆಫ್ ಮಾಡ್ತದೆ ಇದು ಗುಂಡು. ಮನೆ ತುಂಬ ಓಡಾಡ್ತದೆ ಇವಾಗ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತದೆ ನಮ್ಮದು ಗಂಡು. ಅಲ್ಲೇನಪ್ಪ ಗುಂಡು? ಗುಂಡು ವಾಷಿಂಗ್ ಮಿಷಿನ್ ಪೌಡ್ರ್ ಹಾಕೋದು ಸ್ಪೂನ್ ಇದು. ಈ ಸ್ಪೂನ್ ತೊಗೊಂಡು ನಿನ್ನೆಯಿಂದ ಈ ಸ್ಪೂನ್ ತೊಗೊಂಡು ಆಟ ಆಡ್ತಾ ಇದ್ದಾನೆ. ಅದು ಯಾವಾಗ ಬೇಜಾರಾಗ್ತಿತ್ತೋ ಗೊತ್ತಿಲ್ಲ. ಒಂದು ದಿವಸ ಇಲ್ಲ ಅಂದರೆ ಒಂದು 24 ಅವರ್ಸು ತಿರ್ಗಾ ಹೊಸದೇನಾದರೂ ಕೊಡಬೇಕು ಅವನಿಗೆ. ಒಟ್ಟಲ್ಲಿ ಅವನು ಎಂದು ನೋಡಿರಬಾರ್ದು ಅಂತ ಏನೋ ಗುಂಡ. ಕಾಸ್ಟ್ಲಿ ಐಟಮ್, ಕಾಸ್ಟ್ಲಿ ಐಟಮ್ ಕೊಡಿಸ್ಬೇಕು ಗುಂಡಂಗೆ. ಮನೆ ತುಂಬ ಓಡಾಡ್ತದೆ, ನಡ್ಕೊಂಡು ನಡ್ಕೊಂಡು ಹೋಗ್ತದೆ.
ಮಂಚ ಹತ್ತುತ್ತಾನೆ ಅವನೇನೆ. ಇದು ಹೈಟ್ ಕಮ್ಮಿ ಐತೆ, ಇದನ್ನು ಚೆನ್ನಾಗಿ ಹತ್ತುತ್ತಾನೆ ಅವನು. ಆಟ ಸಾಮಾನೆಲ್ಲ ಇಲ್ಲಿ ಮಂಚದ ಮೇಲೆ ಹಾಕ್ಕೊಂಡು ಆಟ ಆಡಿಸ್ಕೊಂಡು ಕುತ್ಕೊತೀವಿ ಒಂದೊಂದು ಸರಿ. ಈ ರೂಮ್ ಫುಲ್ಲು ಖಾಲಿ ಮಾಡಿಬಿಟ್ಟಿದ್ದೀವಿ. ರೂಮಲ್ಲಿ ಏನೂ ಇಟ್ಟಿಲ್ಲ, ಎಲ್ಲ ಎಳಿತಾನೆ ಅಂತ ಅಂದ್ಬಿಟ್ಟು ಬರೀ ಒಂದು ಮಂಚ ಅಷ್ಟೇ ಹಾಕಿದ್ದೀವಿ. ಎಲ್ಲ ವಾರ್ಡ್ರೋಬು ಎಲ್ಲನೂ ಕ್ಲೋಸ್ ಮಾಡಿಬಿಟ್ಟು ಇವನ್ನ ಆಟ ಆಡ್ಸೋಕ್ಕೆ ಅಂತಲೇ, ಗುಂಡಂಗೆ ಅಂತಲೇ ಈ ರೂಮ್ನ ವೆಕೇಟ್ ಮಾಡಿದ್ದೀವಿ. ಇಲ್ಲೇ ಎಲ್ಲ ಆಟ ಸಾಮಾನು ಇಲ್ಲೇ ಹಾಕ್ಕೊಂಡು ಆಟ ಆಡ್ತಾ ಕುತ್ಕೊತೈತೆ ನಮ್ಮ ಗುಂಡ. ಹಿಂಗೆ ಬೇಸಿನಲ್ಲಿ ಹಾಕ್ತೀವಿ ಆಟ ಸಾಮಾನೆಲ್ಲನೂ, ಎಲ್ಲ ತಗೊಂಡು ಆಟ ಆಡ್ತಾ ಇರುತ್ತೆ. ಎಲ್ಲ ಉಳ್ಸೋದು, ಬೇಸನ್ನಾಗಿರೋದೆಲ್ಲ ಉಳಿಸಿ ತಕ್ಕೊಳೋದು. ತಗೋ ಬಸ್ ತಗೋ, ಬಸ್ ಎಲ್ಲೈತಪ್ಪ, ಬಸ್ ತಗೋ. ಎಲ್ಲ ಉಳಿಸ್ಬಿಟ್ಟು ಅದರಲ್ಲೆಲ್ಲ ಸಾಮಾನೆಲ್ಲ ಜೋಡಿಸಿ ಎತ್ತಿಕ್ಕಿರ್ತೀವಿ. ಅದ್ರಾಗಿರೋವೆಲ್ಲ ಉಳಿಸ್ತಾನೆ. ಉಳಿಸಿ ಎಲ್ಲ ತಗೊಂಡು ಅದ್ರಾಗಿರೋ ಸಾಮಾನೆಲ್ಲ ತಗೊಂಡು ಒಂದೊಂದು 5 ನಿಮಿಷ ಅಷ್ಟೇ ಒಂದು ವಸ್ತು ತೊಗೊಂಡ್ರೆ. ಮತ್ತೆ ಅದನ್ನು ಬಿಸಾಕ್ತಾನೆ, ಇನ್ನೊಂದು ತೊಗೊತಾನೆ. ಹಿಂಗೆ ಎಲ್ಲ ಎತ್ತಾಕೋದು, ಬೀಳ್ಸೋದು, ಕಿತ್ತಾಕೋದು. ನೋಡಿ ಎಲ್ಲ ಎತ್ತಾಕ್ತ ಇವಾಗ ಇಳಿತಾನೆ ಕೆಳಗೆ.
ಗ ಗ ಗ ಗ ಗ ಗ ಗ.
ನಿಧಾನ ಕಿಳಿಯೋ ಗುಂಡ, ನಿಧಾನ ಕಿಳಿಯಪ್ಪ ಗುಂಡಣ್ಣ, ನಿಧಾನ ಕಿಳಿಯೋ ಮರಯ್ಯ. ಅದು ಎತ್ತಕ್ಕೆ ಬರ್ತಾ ಇಲ್ಲ, ಸಾಹಸ ಮಾಡ್ತಾ ಇದ್ದಾನೆ. ಅದನ್ನ ಹತ್ತು ಕುತ್ಕೊಬೇಡಪ್ಪ, ಬೀಳ್ತೀಯ. ತಿರುವಾಕ್ಬೇಕು ಅಂತ ಅವನು ಪ್ಲಾನು.
ಬಾಯ್, ನಾ ಕೊಡ್ತೀನಿ ಬಾ ಬಾ. ಅಲ್ಲೋಡು, ಬಾಯ್. ಈ ಮೂಲೆಯಲ್ಲಿ ಒಂದು ಹಳೆ ಗ್ರೈಂಡರ್ ಇತ್ತು, ಅದನ್ನು ಇಟ್ಟಿದ್ವಿ. ಅಗ್ಲಗ್ಲ ಹೋಗಿ ಅದನ್ನು ಕಿತ್ತಾಕ್ತಿದ್ದ, ಅದನ್ನು ಎತ್ತಿಕ್ಬಿಟ್ಟೈತೆ ಅವ್ರ ತಾತ. ಎಲ್ಲ ಆಟೋದ ಮೇಲೆ ಎತ್ತಿಕ್ಬಿಟ್ಟಿದ್ದೀವಿ ಎಲ್ಲ, ಯಾವ ಕೈಗೆ ಸಿಗ್ದಂಗೆ. ಇವಾಗ ಬಾಗ್ಲು ಹಾಕೋದು, ಬಾಗಿಲು ತೆಗೆಯೋದು, ಅದೇ ಒಂದು ಆಟ. 1 ವರ್ಷದಿಂದ 3 ವರ್ಷದವರೆಗೂ. ಯಾಕಪ್ಪ ತೆಗಿಯಕ್ಕೆ ಬರ್ತಿಲ್ವೇ? ತೆಗಿಬೇಕಾ? ಅವನಿಗೆ ಅರ್ಜೆಂಟ್ ತೆಗಿಯಕ್ಕೆ ಬರಲಿಲ್ಲ ಅಂತ ಅಳ್ತಾನೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ, ಅದಕ್ಕೆ ಯಾಕೆ ಬೇಕು ಅಂತ ಬೋಲ್ಟ್ ಹಾಕ್ಬಿಟ್ಟಿದ್ದೀವಿ. ಇಲ್ಲಿ ಒಂದು ತಾತ ಕಟ್ಕಟ್ಟೆ ಥರ ಮಾಡೈತೆ, ನಾನು ಹೋಗ್ದಂಗೆ ಇಲ್ಲಿ ಅಲ್ಲಿ ವಾಷಿಂಗ್ ಮಿಷಿನ್ ಹತ್ರಕ್ಕೆ ಅಂತ. ಮನೆಯೆಲ್ಲ ಓಡಾಡ್ತಾನೆ, ಮನೆ ತುಂಬ ನಡೆದಾಡ್ತಾನೆ ನಮ್ಮ ಗುಂಡ. ಇವಾಗ ಮೊದಲು ನನಗೆ ಬೀಳಲ್ಲ, ನಡಿಬೇಕು, ಚೆನ್ನಾಗಿ ನಡೀತಾನೆ. ಟೀಪಾಯ್ ತೊಳ್ಕೊಂಡು ಹೋಗ್ತಾನೆ, ಟೀಪಾಯ್ ತೊಳ್ಕೊಂಡು ಹಾಲಿನ ತುಂಬ ಓಡಾಡ್ತಾನೆ. ಅದು ವೆಯ್ಟ್ ಕಮ್ಮಿ ಐತೆ ಟೀಪಾಯಿ, ಅದನ್ನು ತಾಳ್ಕೊಂಡು ಹಾಲಿನ ತುಂಬ ಅದನ್ನೇ ಆಟ ಆಡಿಸ್ತಾನೆ.
ಬಾಯಲ್ಲಿ ಬಳೆ ಹಾಕ್ತೀನಿ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.